ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ದೇವಸ್ಥಾನದ ವಿಚಾರವಾಗಿ. ಅಂದರೆ ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ, ಯಾವ ಟೈಮಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವಾಗ ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತ. ಈಗ ನಾನು ಏನು ಮಾತಾಡೋಕೆ ಹೊರಟಿದ್ದೀನಿ ಅಂದರೆ, ಯಾವ ಸಮಯದಲ್ಲಿ ಯಾವ ದೇವರನ್ನು ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಏನಂತಂದರೆ, ಪ್ರತಿಯೊಂದು ಊರಲ್ಲೂ ಸುಮಾರು ದೇವಸ್ಥಾನಗಳಿರುತ್ತೆ ಹಾಗೂ ಪ್ರತಿಯೊಂದು ದಿನವೂ ಒಂದೊಂದು ದೇವರಿಗೆ ಮೀಸಲಿದೆ. ಎಲ್ಲ ದಿನ ಎಲ್ಲ ದೇವಸ್ಥಾನಗಳಿಗೆ ಹೋಗೋಕ್ಕಾಗಲ್ಲ. ಮತ್ತು ಎಷ್ಟೋ ದೇವಸ್ಥಾನಗಳ ಒಂದು ಸಾನ್ನಿಧ್ಯ ನಮ್ಗೆ ಸಿಕ್ಕಲ್ಲ, ದೂರ ದೂರ ಇರುತ್ತೆ. ಆವಾಗ ಏನು ಮಾಡೋದು? ಇಂಥ ದಿನ ಇಂಥ ದೇವಸ್ಥಾನಕ್ಕೆ ಹೋಗಬೇಕು ಅಂತಿರುತ್ತೆ, ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಅವಾಗ ಏನು ಮಾಡೋದು? ಸೊ ಆ್ಯಕ್ಚುಲಾಗಿ ನಮ್ಮ ಒಂದು ಪೂರ್ವಿಕರ ನಿರ್ಧಾರದ ಪ್ರಕಾರ, ಶಾಸ್ತ್ರಗಳ ಪ್ರಕಾರದಲ್ಲಿ ಏನಪ್ಪ ಅಂದರೆ, ಪ್ರತಿದಿನ ಬೆಳಗ್ಗೆ ವಿಷ್ಣು ದೇವಸ್ಥಾನಕ್ಕೆ ಅಥವಾ ವಿಷ್ಣು ದೇವರ ಅವತಾರ ದೇವಸ್ಥಾನಗಳಿಗೆ, ಅಂದರೆ ವಿಷ್ಣು ದೇವರ ಅವತಾರ ದೇವರು ಅಂದರೆ ಯಾರು? ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಈ ಥರ ಈ ದೇವಸ್ಥಾನಗಳಿಗೆ ಹೋಗ್ಬೋದು ಪ್ರತಿದಿನ ಬೆಳಗ್ಗೆ. ಅದೇ ರೀತಿ ಪ್ರತಿದಿನ ಸಂಜೆ ಶಿವನ ದೇವಾಲಯಕ್ಕೆ ಹೋಗಬೇಕು. ಯಾಕೆ ಈ ರೀತಿ ಅನ್ನೋದಾದರೆ, ಪ್ರತಿದಿನ ಬೆಳಗ್ಗೆ ವಿಷ್ಣು ದೇವಸ್ಥಾನಕ್ಕೆ ಹೋಗೋದ್ರಿಂದ ವಿಷ್ಣು ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ, ವಿಷ್ಣು ದೇವಸ್ಥಾನದಲ್ಲಿ ತುಳಸಿ ತೀರ್ಥ ಕೊಡ್ತಾರೆ. ಆ ತುಳಸಿ ತೀರ್ಥ ತಗೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಶ್ವಾಸಕೋಶ ಏನಿರುತ್ತೆ ಅದು ಶುದ್ಧಿ ಆಗುತ್ತೆ. ಅದೇ ರೀತಿಯಲ್ಲಿ ಹೂವು ಕೊಡ್ತಾರೆ ವಿಷ್ಣು ದೇವಸ್ಥಾನದಲ್ಲಿ. ಆ ಹೂವು ನಮಗೆ ಏನು ಸೂಚಿಸುತ್ತೆ ಅಂದರೆ, ಹೊಸತನ್ನು ಸೂಚಿಸುತ್ತೆ. ಅಂದರೆ ಹೊಸ ವಿಚಾರಗಳನ್ನ ಮಾಡೋದಕ್ಕೆ ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅಂತ ಹೇಳ್ಬೋದು. ಅಂತಂದರೆ ಒಂದು ಚಿಹ್ನೆ ಅಂತ ಹೇಳ್ಬೋದು. ನೀವು ಪ್ರತಿದಿನ ಹೊಸದನ್ನು ಮಾಡಿ, ಹೊಸ ಒಂದು ವ್ಯಾಪಾರ ವ್ಯವಹಾರ, ಹೊಸ ಒಂದು ಜೀವನದ ಬಗ್ಗೆ ಹೊಸ ಹೊಸ ಆಲೋಚನೆಗಳನ್ನ ತಗೊಂಬನ್ನಿ ಅಂತ ಈ ರೀತಿ ಹೊಸದನ್ನು ಸೂಚಿಸೋದಕ್ಕೆ ನಮಗೆ ಹೂವನ್ನು ಸಂಕೇತವಾಗಿ ಕೊಡ್ತಾರೆ. ಅದೇ ರೀತಿಯಲ್ಲಿ ಸಂಜೆ ಅಂತ ಬಂದಾಗ ಶಿವನ ದೇವಸ್ಥಾನದಲ್ಲಿ ಏನನ್ನು ಕೊಡ್ತಾರೆ? ಬಿಲ್ಪತ್ರೆ ಮುಳುಗಿರುವಂತಹ ನೀರನ್ನು ಕೊಡ್ತಾರೆ. ಬಿಲ್ಪತ್ರೆ ಮುಳುಗಿರುವಂಥ ನೀರು ಏನಕ್ಕೆ ಒಳ್ಳೆಯದು ಅಂದರೆ, ಬಿಲ್ಪತ್ರೆ ಮುಳುಗಿರುವಂಥ ನೀರನ್ನು ನಾವು ಕುಡಿಯೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಅಂದರೆ ನಮ್ಮ ಒಂದು ಡೈಜೆಸ್ಟ್ ಸಿಸ್ಟಮಲ್ಲಿ ಡೈಜೆಷನ್ಗೆ ಒಳ್ಳೆಯದು. ಅದೇನು ಜೀರ್ಣಕ್ರಿಯೆ ಆಗುತ್ತೆ ಅದು ಕ್ಲೀನಾಗಿ ಜೀರ್ಣ ಆಗುತ್ತೆ. ಸೊ ನಾವು ಬೆಳಗ್ಗೆಯಿಂದ ಏನೆಲ್ಲ ತಿಂದಿರ್ತೀವಿ ಅದು ಈವ್ನಿಂಗು ನೀಟಾಗಿ ಜೀರ್ಣ ಆದರೆ ರಾತ್ರಿ ಮಲಗಿದಾಗ ಬೆಳಗ್ಗೆ ನೆಕ್ಸ್ಟ್ ಡೇ ಮರುದಿನ ನಾವು ಹೊಸ ಒಂದು ಹುಮ್ಮಸ್ಸಿನಿಂದ ಶುರು ಮಾಡ್ಬೋದು. ಅದೇ ನಾವೇನಾದರೂ ನೀಟಾಗಿ ಜೀರ್ಣ ಆಗಿಲ್ಲ ಅಂದರೆ ಎಚ್ಚರನೇ ಆಗಲ್ಲ. ಅವಾಗ ಏನಾಗುತ್ತೆ, ನೆಕ್ಸ್ಟ್ ಡೇ ನಾವು ಏನು ಮಾಡಬೇಕು ಅಂತ ತಲೆನೇ ಓಡಲ್ಲ. ಸೊ ಈ ರೀತಿ ಬೆಳಗ್ಗೆ ಇನ್ನೊಂದೇನು ಅಂದರೆ, ಶಿವನ ದೇವಸ್ಥಾನದಲ್ಲಿ ಭಸ್ಮವನ್ನು ಕೊಡ್ತಾರೆ, ವಿಭೂತಿಯನ್ನು ಕೊಡ್ತಾರೆ. ಸೊ ಆ ಭಸ್ಮ ವಿಭೂತಿಯಿಂದ ನಮಗೆ ಏನು ಯೂಸ್ ಆಗುತ್ತೆ ಅಂದರೆ, ಆ ಒಂದು ವಿಭೂತಿ ಏನು ಸಂಕೇತ ಅಂತಂದರೆ, ನನಗಿಲ್ಲಿ ಏನೂ ಬೇಡ, ಎಲ್ಲವನ್ನು ತ್ಯಜಿಸುವಂಥ ಸಂಕೇತ ವಿಭೂತಿ. ಆ ಎಲ್ಲವನ್ನು ತ್ಯಾಗ ಮಾಡುವಂಥ ಬುದ್ಧಿ ವಿಭೂತಿ ಕೊಡುತ್ತೆ, ಅದರ ಒಂದು ಸಂಕೇತ. ಪ್ರತಿದಿನ ನಾವು ಬೆಳಗ್ಗೆಯಿಂದ ಏನೆಲ್ಲ ಮಾಡಿರ್ತೀವಿ, ರಾತ್ರಿ ಮಲಗುವಾಗ ಅದನ್ನೆಲ್ಲ ತ್ಯಜಿಸಬೇಕು. ತ್ಯಜಿಸಿಲ್ಲ ಅಂದರೆ ನಾವು ನೆಮ್ಮದಿಯಾಗಿ ಈ ಜೀವನವನ್ನು ಕಳೆಯೋದಕ್ಕಾಗಲ್ಲ. ಸೊ ಈ ತ್ಯಜಿಸುವಿಕೆ ಇದೆಯಲ್ಲ, ಅಂದರೆ ಪ್ರತಿದಿನ ಮಲಗುವಾಗ ನನಗೆ ಇದೆಲ್ಲ ಬೇಡ ಅಂತ ತ್ಯಜಿಸೋದು, ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಹೊಸದನ್ನು ಯೋಚಿಸೋದು, ಇವೆರಡೂ ನಮಗೆ ತುಂಬ ಇಂಪಾರ್ಟೆಂಟು. ಹಾಗಾಗಿ ಬೆಳಗ್ಗೆ ವಿಷ್ಣುವಿನ ದೇವಸ್ಥಾನಕ್ಕೆ, ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಇಷ್ಟೇ ಅಲ್ದಿರ ಕಲಿಯುಗದ ವೈಕುಂಠ ಅಂತ ಕರೆಯುವಂಥ ತಿರುಪತಿ ತಿಮ್ಮಪ್ಪನ ಒಂದು ದೇವಸ್ಥಾನಕ್ಕೆ ಯಾವುದೇ ದಿನ, ಯಾವುದೇ ವಾರ, ಯಾವುದೇ ನಕ್ಷತ್ರ, ತಿಥಿ ಇಲ್ಲದೆ ಭೇಟಿ ಮಾಡ್ಬೋದು. ಈ ಥರ ದೇವರ ಒಂದು ಕೃಪೆಗೆ ಪಾತ್ರರಾಗಲಿಕ್ಕೆ ಯಾವುದೇ ವಾರ, ದಿನ, ನಕ್ಷತ್ರ ಇಲ್ಲ. ಹಾಗೂ ಕಲಿಯುಗದ ದೈವ ಅಂತಲೇ ಹೇಳೋ ಈ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವರು ಎಲ್ಲ ದೇವರನ್ನು ಸೂಚಿಸ್ತಾರೆ. ಅಂದರೆ ಎಲ್ಲ ದೇವರನ್ನು ದರ್ಶನ ಮಾಡಿದಂಥ ಫಲ ಬರೀ ತಿರುಪತಿಯ ತಿಮ್ಮಪ್ಪನ ದರ್ಶನದಿಂದ ಸಿಗುತ್ತೆ. ಇವರ ದರ್ಶನ ಪಡೆಯೋಕ್ಕೆ ಯಾವುದೇ ಮುಹೂರ್ತ, ಯಾವುದೇ ಕಾಲ ಇಲ್ಲ, ಯಾವಾಗ ಬೇಕಾದರೂ ದರ್ಶನ ಪಡಿಬೋದು. ಹಾಗಾಗಿ ದೇವರ ಕೃಪೆಗೆ ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನು ನಮಗೆ ಸಿಗುತ್ತೆ ಅನ್ನೋದಾದರೆ, ಜೀವನದ ಬಗ್ಗೆ ಒಂದು ಹೊಸ ಉತ್ಸಾಹ, ಮುಂದಿನ ದಿನಗಳ ಬಗ್ಗೆ ಹೊಸ ಒಂದು ನಂಬಿಕೆ, ಮತ್ತು ಇವತ್ತಿಂದ ನಾಳೆಗೆ ಪ್ರತಿದಿನ ಕಳೆಯೋದಕ್ಕೆ ಒಂದು ಹೊಸ ಶಕ್ತಿ, ಇಂಥದ್ದೆಲ್ಲ ನಮಗೆ ದೇವಸ್ಥಾನದಿಂದ ಸಿಗುತ್ತೆ. ಹಾಗೂ ದೇವ್ರ ಮೇಲಿರುವಂತಹ ಭಕ್ತಿ, ದೇವರ ಮೇಲಿರುವಂಥ ಭಕ್ತಿ, ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯಗಳ ಮೇಲೆ ಒಂದು ಒಲವು ಮೂಡುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕರೆ ಮಾಡಿ. ಧನ್ಯವಾದಗಳು. Thank you all.